ನ್ಯಾಯಾಲಯದ ಆವರಣದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ, ಪ್ರಮೋದ ಮುತಾಲಿಕ್ ಕಿಡಿ.
ಮತ್ತೆ ಪಾಕಿಸ್ತಾನ್, ಮತ್ತೆ ಪಾಕಿಸ್ತಾನ್ ಅಂತ ಹೇಳ್ಕೊಂಡು ಓಡಾಡ್ತಾರೆ.
ಯುವಕನೋರ್ವ ಬೆಳಗಾವಿಯ ನ್ಯಾಯಾಲಯದ ಆವರಣದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ್ದು ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಧಾರವಾಡದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು,
MP ಚುನಾವಣೆಯ ಎಣಿಕೆಯ ಸಮಯದಲ್ಲಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಹೇಳಿಕೆ ಕೊಟ್ಟಿದ್ರು. ಅದನ್ನು ವಿರೋಧ ಮಾಡಿ ಇನ್ನೂವರೆಗೆ ಬಂಧನ ಆಗಿಲ್ಲ, ಇನ್ನೂವರೆಗೆ ಅರೆಸ್ಟ್ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೇ ಈ ರೀತಿಯ ಪ್ರಕ್ರಿಯೆಗಳೇ ನಡೀತಾ ಇದ್ದಾವೆ. ಯಾಕೆ ಅಂತನ್ನೋದು ಕಾಂಗ್ರೆಸ್ನವರು ಯೋಚನೆ ಮಾಡಬೇಕು. ಸೊ ಕಾಂಗ್ರೆಸ್ ಬಂದ ತಕ್ಷಣವೇ ಇವೆಲ್ಲ ಇವತ್ತು ಪುಂಡಾಟಿಕೆ ನಡೀತಾ ಇದೆ. ಸೊ ಇದನ್ನು ಈಗ ನಾನು ಕೇಳಿದ ಪ್ರಕಾರ ಬೆಳಗಾವಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಇವತ್ತು ಯಾರೋ ಹೇಳಿದ್ದಾರೆ ಅಂತನ್ನುವಂಥದ್ದು ಹೇಳ್ತಾರೆ. ಸೊ ಇದು ಇನ್ನೂ ಮುಂದುವರಿಯೋದು, ಇದು ಮೊದಲನೇದಲ್ಲ ಕೊನೆಯದಲ್ಲ, ಇನ್ನೂ ಮುಂದುವರಿಯೋದು. ಸೊ ಎಲ್ಲಿವರೆಗೆ ಕಾನೂನು ಕೂಡಲೇ ಅವರಿಗೆ ಸರಿಯಾದ ಶಿಕ್ಷೆ ಕೊಡಲ್ಲೋ ಅಲ್ಲಿವರೆಗೆ ಈ ರೀತಿಯ ಪಾಕಿಸ್ತಾನದ ಮೂರ್ಖತನ, ಪಾಕಿಸ್ತಾನದ ಹುಚ್ಚು, ಪಾಕಿಸ್ತಾನ ಅಂತನೋ ಒಂದು ಬೀದಿ ಭಿಕಾರಿ ಆಗಿದೆ, ಭಿಕಾರ್ ಚೋಟಾಗಿದೆ. ಅಂಥ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ಈ ಭಾರತೀಯ ಮುಸ್ಲಿಮರಿಗೆ ಯೋಚನೆ ಮಾಡಬೇಕು ನೀವು. ಯಾರ್ದು ಅನ್ನ ತಿಂತಾ ಇದ್ರಿ, ಎಲ್ಲಿ ಹುಟ್ಟಿದಿರಿ, ಎಲ್ಲಿ ಫ್ಯಾಸಿಲಿಟೀಸ್ ತೊಗೊಳ್ತಾ ಇದ್ದೀರಿ? ಪಾಕಿಸ್ತಾನದ ಹೇಳಿ ತಿಂತಾ ಇದ್ದೀರಿ ನೀವು. ಏನು ಪಾಕಿಸ್ತಾನ ಏನಿದೆ ಅಂತ ಅನ್ನೋದು ಒಂದ್ಸಲ ಹೋಗಿ ಬನ್ನಿ, ಅಲ್ಲಿ ಗೊತ್ತಾಗತ್ತೆ ನಿಮಗೆ. ಭಿಕಾರಿಯಾಗಿದೆ, ಭಿಕಾರ್ ಚೋಟಾಗಿದೆ, ತಿನ್ನಕ್ಕೆ ಕೂಳಿಲ್ಲ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ. ಸೊ ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿದ್ದಂಥ ಮುಸ್ಲಿಮರ ಆನಂದವಾಗಿ ನಾವು ಬದುಕೋದು ಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥವ್ರಿಗೆ ನಾನು ಹೇಳ್ತೀನಿ, ಶೂಟ್ ಅಟ್ ಸೈಟ್, ಗುಂಡೊಡಿರಿ, ಅರೆಸ್ಟ್ ಆಗಿ ಮಾಡ್ತಾರೆ ಅವರನ್ನ. ಪಾಕಿಸ್ತಾನ್ ಅಂತಂದ್ರೆ ಇಸ್ಲಾಂ ಜಿಂದಾಬಾದ್ ಅಂತ ಹೇಳಿದಾಗೆ, ಇಸ್ಲಾಂ ಅಂದರೆ ಕ್ಯಾನ್ಸರ್ ಇದ್ದಾಗ, ದೇಶದ್ರೋಹಿ ಅನ್ನೋ ಒಂದು ಕ್ಯಾನ್ಸರ್ ಇದ್ದಾಗ ಅದು. ಸೊ ಕ್ಯಾನ್ಸರನ್ನು ಕೂಡಲೇ ಆಪರೇಟ್ ಮಾಡಿದರೆ ಮಾತ್ರ ಅವನು ಬದುಕ್ತಾನೆ, ಇಲ್ಲಾದರೆ ಹತ್ತತ್ತು ವರ್ಷಗಳೇ ಅವನು ಜಾಮೀನು ತೊಗೊಂಡು ಮತ್ತೆ ಪಾಕಿಸ್ತಾನ್ ಮತ್ತೆ ಪಾಕಿಸ್ತಾನ್ ಅಂತ ಹೇಳ್ಕೊಂಡು ಓಡಾಡ್ತಾನೆ. ಬಹಳ ಮಹತ್ವದ ವಿಚಾರ ಅಂತಂದರೆ ಕಾನೂನಿನಲ್ಲಿ ಪ್ರಕ್ರಿಯೆ ಬದಲಾವಣೆ ಆಗಬೇಕು, ಕೂಡಲೇ ಶಿಕ್ಷೆ ಕೊಡುವಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನು ವೀಕ್ಷಿಸಲು ಇಂದೇ Kannada Janashree news app ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ.